ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ ಆ್ಯಂಡ್ ಎಲಿಮಿನೇಷನ್ ಪ್ರ್ಯಾಂಕ್ ವಿಡಿಯೋ ಇದು. ಸೊ ಮೊದಲೇ ಕ್ಲಾರಿಟಿ ಕೊಟ್ಬಿಡ್ತೀನಿ, ಜಾಸ್ತಿ ಸಸ್ಪೆನ್ಸ್ ಹೇಳಲ್ಲ ನಿಮಗೆ. ಯಾವುದೇ ಎಲಿಮಿನೇಷನ್ ಇರೋದಿಲ್ಲ ಈ ವಾರ, because of already ನಿಮ್ಗೆ ಗೊತ್ತಿರೋಂಗೆ ಈ ವಾರ ವೋಟಿಂಗ್ ಲೈನ್ಸ್ ಓಪನೇ ಮಾಡಿಲ್ಲ ಅವರು. ಸೊ ಅದಕ್ಕೋಸ್ಕರ ಈ ವಾರ ಯಾವುದೇ ಎಲಿಮಿನೇಷನ್ ಇರಲ್ಲ, ಜಸ್ಟ್ ಇದು ಪ್ರ್ಯಾಂಕ್ ಇರುತ್ತೆ. ಆ್ಯಂಡ್ ಇಲ್ಲಿ ಎಲಿಮಿನೇಷನ್ ಪ್ರ್ಯಾಂಕ್ ನಡೀತಾ ಇದೆ, ಅದು ಐಶ್ವರ್ಯ ಆ್ಯಂಡ್ ಚೈತ್ರ ಅವರಿಬ್ಬರೂ ಕೂಡ ಡಬಲ್ ಎಲಿಮಿನೇಷನ್ ಇರ್ಬೋದು ಅನ್ನೋ ಒಂದು ಮಟ್ಟಕ್ಕೆ ಒಂದು ಹೈಪ್ನ ಕ್ರಿಯೇಟ್ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಯಾವುದೇ ರೀತಿಯ ನಿಮ್ಗೆ ಗೊತ್ತಿರೋಂಗೆ ವೋಟಿಂಗ್ ಲೈನ್ಸ್ ಓಪನ್ ಮಾಡಿಲ್ಲ. ಆ್ಯಂಡ್ ಅದು ಯಾವುದೇ ಒಂದು ಅಂದರೆ ಅವಶ್ಯಕತೆ ಇಲ್ಲ ಅಲ್ಲಿ ಎಲಿಮಿನೇಟ್ ಮಾಡುವಂಥದ್ದು, ಆ್ಯಂಡ್ ಮಾಡೋ ಒಂದು ಯಾವುದೇ ಅವಕಾಶ ಕೂಡ ಇಲ್ಲ. ಸೊ ಇದು ಕ್ಲಿಯರ್ ಆಯ್ತು ಅಂತ ಅನ್ಕೊಂತೀನಿ. ಅಲ್ಲಿ ನಿಮ್ಗೆ ಗೊತ್ತಿರೋಂಗೆ ಪ್ರೋಮೋದಲ್ಲಿ ನೋಡೋ ಪ್ರಕಾರ ಸುದೀಪ್ ಸರ್ ಇಬ್ಬರನ್ನು ಕೂಡ ನಿಲ್ಲಿಸ್ತಾರೆ. ಡಬಲ್ ಎಲಿಮಿನೇಷನ್ ಅಥವಾ ಸಿಂಗಲ್ ಎಲಿಮಿನೇಷನ್ ಅನ್ನೋದು ಗೊತ್ತಿಲ್ಲ, ಬಟ್ ಡಬಲ್ ಎಲಿಮಿನೇಷನ್ ಇದ್ರೂ ಕೂಡ ಅಂದರೆ ಮುಖ್ಯ ದ್ವಾರದಿಂದ ಇಬ್ಬರು ಕೂಡ ಹೋಗೋದಿಲ್ಲ. ಸೊ ಅದಕ್ಕೆ ಬೇರೆ ಒಂದು ಸಪ್ರೇಟ್ ಜಾಗದಿಂದನೇ ಅವರು ಇರ್ತಾರೆ. ಆ್ಯಂಡ್ ಡಬಲ್ ಎಲಿಮಿನೇಷನ್ ಇದ್ದರೆ ಇಬ್ಬರು ಕೂಡ ಬರೋದಿಲ್ಲ. ಇನ್ ಕೇಸ್ ಯಾರಾದರೂ ಒಂದು ಸಿಂಗಲ್ ಎಲಿಮಿನೇಷನ್ ಇದ್ದರೆ ಒಬ್ಬರು ಹೊರಗಡೆ ಬರ್ತಾರೆ ಅನ್ನೋ ಒಂದು ಮಟ್ಟಕ್ಕೆ ಹೇಳ್ತಿದ್ದಾರೆ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಚೈತ್ರ ಆ್ಯಂಡ್ ಐಶ್ವರ್ಯ ಅವರನ್ನ, ಚೈತ್ರ ಅವರನ್ನ ಕನ್ಫೆಷನ್ ರೂಮ್ಗೆ ಕಳಿಸ್ತಾರೆ ಆ್ಯಂಡ್ ನಮ್ಮ ಐಶ್ವರ್ಯ ಅವರನ್ನ ಆ್ಯಕ್ಟಿವಿಟಿ ರೂಮ್ಗೆ ಕಳಿಸ್ತಾರೆ. ಸೊ ಇಲ್ಲಿ ಏನಾಗಿದೆ ಅಂತಂದರೆ ಐಶ್ವರ್ಯ ಅವರು ಫಸ್ಟ್ ಸೇವ್ ಆಗ್ತಾರೆ. ಸೊ ಅವರು ಸೇಫ್ ಆಗಿದ್ದಾದಮೇಲೆ ಬಿಗ್ ಬಾಸ್ ಮನೆ ಒಳಗಡೆಗೆ ಬರ್ತಾರೆ. ಆ್ಯಂಡ್ ಇಲ್ಲಿ ಏನು ಮನೆಯವರಿಗೆ ಗೊತ್ತಾಗುತ್ತೆ ಅಂದರೆ ಚೈತ್ರ ಅವರು ಎಲಿಮಿನೇಟ್ ಆಗಿದ್ದಾರೆ ಅಂತ. ಸೊ ಇಲ್ಲಿ ಕನ್ಫರ್ಮ್ ಆದಮೇಲೆ ಸುಮಾರು ಹೊತ್ತು ಅವರು ಅದೇ ಕೋಣೆಯಲ್ಲಿ ಇರ್ತಾರೆ. ಬಿಗ್ ಬಾಸ್ ಮುಂದಿನ ಆದೇಶ ಬರೋವರೆಗೂ ಕೂಡ ಚೈತ್ರ ಅವರು ಆ ಒಂದು ಏನು ಕನ್ಫೆಷನ್ ರೂಮ್ ಇದೆ, ಸೊ ಅಲ್ಲಿಂದನೇ ಬಿಗ್ ಬಾಸ್ನ ವೀಕ್ಷಣೆ ಮಾಡ್ತಿರ್ತಾರೆ. ಆ್ಯಂಡ್ ಬಿಗ್ ಬಾಸ್ ಮನೆ ಒಳಗಡೆಗೆ ಏನೇನು ನಡೀತಾ ಇದೆ, ಏನೇನು ಸಂಭಾಷಣೆಗಳು ನಡೀತಾ ಇದೆ ಎಲ್ಲನೂ ಕೂಡ ಅಲ್ಲಿಂದನೇ ನೋಡ್ತಿರ್ತಾರೆ. ಆ್ಯಂಡ್ ಅಲ್ಲಿ ತೋರಿಸಿರೋ ಪ್ರಕಾರ ಚೈತ್ರ ಅವರಿಗೆ ಕೆಲವೊಂದು ಸಂಭಾಷಣೆಗಳನ್ನು, ಕೆಲವರ ಸಂಭಾಷಣೆಗಳನ್ನು ತೋರಿಸ್ತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ ಅಲ್ಲಿ ಗಾರ್ಡನ್ ಏರಿಯಾದಲ್ಲಿ ಮುಖ್ಯ ದ್ವಾರ ಏನಿದೆ, ಸೊ ಅಲ್ಲಿ ಕೂತ್ಕೊಂಡು ಹನುಮಂತ, ಧನರಾಜು, ರಜತ್, ತ್ರಿವಿಕ್ರಮ್, ಮಂಜು ಆ್ಯಂಡ್ ಅದೇ ಇವರೆಲ್ಲ ಕೂತ್ಕೊಂಡು ಏನು ಮಾತಾಡ್ತಿದ್ದಾರೆ ಅದನ್ನು ಅಲ್ಲಿ ತೋರಿಸ್ತಿದ್ದಾರೆ. ಅದು ಬಿಟ್ಟು ಕೂಡ ಬೇರೆ ಬೇರೆ ರೀತಿಯ ಒಂದು ಫುಟೇಜಸ್ಗಳನ್ನು ಅವ್ರ ಬಗ್ಗೆ ಆದರೂ ಆಗಿರ್ಬೋದು, ಬಿಗ್ ಬಾಸ್ ಮನೆ ಒಳಗಡೆ ಏನೇ ನಡೀತಿದೆ ಸೊ ಅದ್ರ ಬಗ್ಗೆ ಸ್ವಲ್ಪ ಅವರಿಗೆ ತೋರಿಸ್ತಾರೆ ಅಂತ ಹೇಳ್ಬೋದು. ಆ್ಯಂಡ್ ಅಲ್ಲಿ ನೀವು ನೋಡಿರೋ ಪ್ರಕಾರ ಹನುಮಂತ ಅಲ್ಲಿ ಸ್ಟಾರ್ಟಿಂಗಲ್ಲಿ ಹೇಳ್ತಾನೆ, ಪಾಪ ಚೈತ್ರಕ್ಕ ಹೋದ್ಲು ಪಾಪ ಅನ್ನೋ ಒಂದು ರೀತಿಯಲ್ಲಿ ಮಾತಾಡಿದ್ರು. ಆ್ಯಂಡ್ ರಜತ್ ಕೂಡ ಅಂದರೆ ಯಾಕೆ ಅವ್ರನ್ನ ಜನಗಳು ಸೇವ್ ಮಾಡಲಿಲ್ಲ, ಯಾಕೆ ಜನ ಅವ್ರನ್ನ ವೋಟ್ ಮಾಡಲಿಲ್ಲ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ರು. ಮೀನ್ಸ್ ಅದೇ ಹೇಳಿದ್ನೇ ಹೇಳಿ ಹೇಳಿ ಕಿರಿಕಿರಿ ಮಾಡ್ತಿದ್ರೇನೋ, ಸೊ ಅದಕ್ಕೆ ಮಾತಾಡಲಿಲ್ಲ ಅಂತ ಕೆಲವೊಂದು ಮಾತುಗಳು ಬಂತು. ಆ್ಯಂಡ್ ಅಲ್ಲಿ ಧನರಾಜ್ ಕೂಡ ಏನೋ ಒಂದು ಸನ್ನೆ ಮಾಡ್ತಿದ್ದಾರೆ ಕ್ಯಾಮ್ರಾಗೆ, ಟಾಟಾ ಬಾಯ್ ಬಾಯ್ ಅನ್ನೋ ರೀತಿಯಲ್ಲಿ ಏನೋ ಗೊತ್ತಿಲ್ಲ. ಆ್ಯಂಡ್ ತ್ರಿವಿಕ್ರಮ್ ಕೂಡ ಸ್ವಲ್ಪ ಜಾಸ್ತಿ ನಗಾಡೋ ರೀತಿಯಲ್ಲಿ ಕಾಣಿಸ್ತಿದೆ, ಬಟ್ ಅದು ಯಾವ ವಿಷಯಕ್ಕೆ ನಗಾಡಿದ್ರು ಅನ್ನೋದು ಕೂಡ ನಾವು ಎಪಿಸೋಡ್ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಕ್ಲಾರಿಟಿ ಇಲ್ಲ, ಖಂಡಿತವಾಗ್ಲೂ ಚೈತ್ರ ಅವ್ರ ಬಗ್ಗೆ ಅಂತೂ ಮಾತಾಡೇ ಆಡಿರ್ತಾರೆ, ಸುಮಾರು ಜನ ಖುಷಿ ಕೂಡ ಆಗಿರ್ತಾರೆ. ಒಬ್ರು ಏನೋ ರೀಸೆಂಟಾಗಿ ಈ ಒಂದು ಕಳೆದ ವಾರದಲ್ಲಿ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದಂಥವ್ರು ಕೆಲವೊಂದು ಪಾಯಿಂಟ್ಗಳು ಸರಿ ಇದ್ರು ಕೂಡ ಸೊ ಅನಾವಶ್ಯಕವಾಗಿ ಅಷ್ಟೊಂದು ಕಿರ್ಚಾಟ ಮಾಡಿದ್ರಲ್ಲ, ಸೊ ಅದು ಸುಮಾರು ಜನಕ್ಕೆ ಇರಿಟೇಟ್ ಅಂತ ಅನಿಸಿರುತ್ತೆ. ಸೊ ಅದಕ್ಕೋಸ್ಕರನೇ ಅವ್ರನ್ನ ಇನ್ನೂ ಒಂಚೂರು ಪ್ರವೋಕ್ ಮಾಡೋಣ ಅಥವಾ ಅಂತಂದರೆ ಅವ್ರ ಹಿಂದೆಗಡೆ ಏನೇನು ನಡೀತಿದೆ, ಸೊ ಆ ಒಂದು ವಿಚಾರಗಳನ್ನು ತೋರ್ಸೋಣ ಅವರಿಗೆ ಅನ್ನೋದಕ್ಕೋಸ್ಕರ ಬಿಗ್ ಬಾಸ್ ಅವ್ರು ಈ ಒಂದು ಪ್ರ್ಯಾಂಕ್ನ ಮಾಡಿದ್ದಾರೆ. ಆ್ಯಂಡ್ ಅದನ್ನು ತೋರಿಸೋ ಪ್ರಯತ್ನ ಕೂಡ ಮಾಡಿದ್ದಾರೆ. ಆ್ಯಂಡ್ ಕಂಟಿನ್ಯೂಸ್ ಆಗಿ ಇವರೇನು ಸೀಕ್ರೆಟ್ ರೂಮಲ್ಲಿ ಇರೋದಿಲ್ಲ, ಜಸ್ಟ್ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಇಡಿಸ್ಬಿಟ್ಟು ಆಮೇಲೆ ಮೇ ಬಿ ನಾಳೆ ಇವತ್ತಿನ ಒಂದು ನಾಳೆ ಎಪಿಸೋಡಲ್ಲಿ ಅವ್ರನ್ನ ಹೊರಗಡೆ ಕರ್ಕೊಂಡ್ ಬರ್ಬೋದು. ಸೊ ಇವತ್ತಿನ ಎಪಿಸೋಡಲ್ಲಿ ಅವರು ಅಲ್ಲೇ ಇರ್ತಾರೆ. ಮೇ ಬಿ ನಾಳೆ ಸೋಮವಾರದ ಎಪಿಸೋಡ್ ಎಂಡಿಂಗಲ್ಲಿ ಸೊ ಮೇ ಬಿ ಅವರನ್ನು ಬಿಗ್ ಬಾಸ್ ಮನೆ ಒಳಗಡೆಗೆ ಮತ್ತೆ ಕರ್ಕೊಂಡು ಬಂದರೆ ಬರಬಹುದು ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ಕರ್ಕೊಂಡು ಬರ್ತಾರೆ, ಇದು ಎರಡನೇ ಮಾತೇ ಇಲ್ಲ. ಬಟ್ ಅವರಂತೂ ಎಲಿಮಿನೇಷನ್ ಯಾವುದೂ ಇಲ್ಲ. ಓಕೆ, ಇದು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಎಲಿಮಿನೇಷನ್ ಒಂದು ಪ್ರ್ಯಾಂಕಿಂದ ಒಳಗಡೆ ಬಂದಾದಮೇಲೆ ಚೈತ್ರ ಅವರು, ಸೊ ಆ ಒಂದು ಚೈತ್ರನ ಖಂಡಿತವಾಗ್ಲೂ ಡಿಫ್ರೆಂಟಾಗಿ ನೋಡ್ತೀರಾ. Because of already ಇವಾಗ ಏನು ನೋಡ್ಕೊಂಡಿರ್ತಾರೆ ಅವರು ಯಾರ್ಯಾರು ಹೆಂಗೆ ಹೆಂಗೆ ಮಾತಾಡ್ತಿದ್ದಾರೆ ಅಂತ. ಸೊ ಅವ್ರು ಆಲ್ರೆಡಿ ತಲೆಯಲ್ಲಿ ಇರುತ್ತೆ, ಆಲ್ರೆಡಿ ಇವಾಗ ಸೌಂಡ್ ಮಾಡ್ತಿದ್ದಾರೆ. ಸೊ ಇನ್ನೂ ಒಂದು ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಓಕೆ, ಸೊ ಸದ್ಯಕ್ಕೆ ವಿಡಿಯೋದಲ್ಲಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಟಾಟಾ, ಬಾಯ್ ಬಾಯ್.